ನಂಗ ಪ್ರಾರ್ಥನೆ ಮಾಡಿ ಅನ್ನನೆ ಈ ಕಳಿರ ಇಂಥ ಜ್ಯೋತಿಯೋಣ ಅಥವಾ ಒಲಿಂಪಿಕ್ ಟಾರ್ಚೋಣ ಅದನ್ನ ನೀಡ ಆರತಿಂಜ ನಂಗೆ ಕತ್ತಿಚಿಟ್ಟು ಕೊರಟಿತ್ತು ಅನ್ನನೆ ನಾಡ್ ನಂಗಡ ನಾಡರ ಮುದ್ದಣ್ಣೊಕ್ಕ ಈ ಎರಡತ್ರ ಇರುವತ್ತಂಜನೇ ಕಾಲತ್ರ ಬಳ್ಳಿ ನಮ್ಮರ ಹಾಕಿನ ಕೊಡವ ಒಕ್ಕಡ ನಡುವೆ ನಡಪಂತ ಅಚ್ಚನ ನಡ್ತೋಕ ಹಿಂಗ ಒತ್ತಂಡು ಮುಂಜಕ್ಕೆ ನಿಂತಿತ್ತು ಎಲ್ಲಾ ತರತ್ತು ಹಿಂಗ ಆ ಮುಂಜಕ್ಕೆ ಕಾರ್ಬಾರ ಮಾಡಿ ಉಂಡು. ಅನ್ನನೆ ಇಕ್ಕ ಈ ಒಲಿಂಪಿಕ್ ಜ್ಯೋತಿನ ನಂಗೆ ನೀಡ ನಡೆಂಜ ಕತ್ತಿಚಿಟ್ಟ ಮಂತ್ ಹಿಂಗ ಹಸ್ತಾಂತರ ಮಾಡುವ ಆಪೋಲೆ ಹಿಂಗ ನಡ್ತೊಲ್ಲಿಕ್ಕು ಓರು ಕಿಂಚಿತ್ತು ಓರು ತೊಂದರೆ ತಾಪತ್ರೆ ಇಲ್ಲತ್ತೆ ಒಂದು ತೊಟ್ಟು ನೂರಳ ಹಿಂಗಕ್ಕೆ ಎಲ್ಲಾ ತರತ್ತು ಆ ನೀರ ಶಕ್ತಿನ ಕಾಟಿತ್ತು ಬೆಂಬಲ ನಿಂತು ಕಾಟು ನಿಂಡು ಅನ್ನನೇ ನಂಗೆ ಈ ಮಡಿಕೇರಿ ನಾಡಕಂಜ ಎಂತ ಸಹಕಾರ ಸಂಜೆ ಬೋಡು ಅದನ್ನ ಹೆಂಗಡ ಕೂಡ ನಿಂದಿತ್ತು ಈ ಕಳಿನ ಚಾಯೋಡತೆ ಕೈಪಕ್ಕು ನಂಗ ನಂಗಡ ಕೈಯಿಂದ ಎಂತಲ ಕೈಯೋ ಅನ್ನನೆ ಆ ದೇವಳ ಬೋಂಡೆಣ್ಣು ನಂಗ ಈ ಜ್ಯೋತಿನ ಹಿಂಗಕ್ಕೆ ಹಸ್ತಾಂತರ ಮಾಡ್ಯವ.